Hi friends, welcome to GSJ Kannada. ಈಗ ನಮ್ಮ ಮುಂದೆ ಇದ್ದಾರೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಶ್ರೀ ಅಮೃತ್ ರಾಜ್ ಅವರು. Welcome to GSJ Kannada Amrit Raj ಅವರೇ.
ಓಕೆ, thanks ಹೇಳಿ.
ಅಮೃತ್ ರಾಜ್ ಅವರೇ, ಕ್ಷೇತ್ರದ ಜನತೆಗೆ ನಿಮ್ಮ ಪರಿಚಯ.
ನನ್ನ ಹೆಸರು ಅಮೃತ್ ರಾಜ್ ಅಂತ ಹೇಳಿ. ನಾನು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಹೋಬಳಿಯ ಜೆ ಜೆ ಕಾಲೋನಿಯ ಒಬ್ಬ ಹುಡುಗ ನಾನು.
ಅಮೃತ್ ರಾಜ್ ಅವರೇ, ನಿಮ್ಮ ವೃತ್ತಿ?
ನನ್ನ ವೃತ್ತಿ, ನಾನು ಪರಶುರಾಂಪುರದಲ್ಲಿ ಒಂದು ಚಿಕ್ಕದಾಗಿ ಒಂದು ಕಂಪ್ಯೂಟರ್ ಶಾಪನ್ನು ಇಟ್ಕೊಂಡಿದ್ದೇನೆ.
ನೀವು ರಾಜಕೀಯಕ್ಕೆ ಬರಲು ಕಾರಣ?
ರಾಜಕೀಯಕ್ಕೆ ಬರಲು ಈಗ ನನಗೆ ಸಾಕಷ್ಟು ಕಾರಣಗಳಿವೆ. ಆದರೆ ಈಗ ಕೆಲವೊಂದು ಎರಡು ಕಾರಣಗಳು, ಮುಖ್ಯವಾಗಿ ಒಂದೆರಡು ಕಾರಣ ಮಾತ್ರ ಈಗ ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂತಂದರೆ, ಈಗ ರಾಜಕೀಯ ಅಂತಂತಂದರೆ ಈಗ ಒಂದು ರೀತಿಯಾಗಿ ಈ ರಾಜವಂಶಸ್ಥರ ಸಿಸ್ಟಮ್ ಆಗ್ಬಿಟ್ಟಿದೆ ನಮ್ಮ ಒಂದು ಜಿಲ್ಲೆ, ಒಂದು ರಾಜ್ಯದಲ್ಲಿ ಅಂತಂದರೆ ಹೇಳ್ಬೋದು. ಯಾಕಪ್ಪ ಅಂತಂದರೆ ಈಗ ನೋಡ್ರಿ, ಎಕ್ಸಾಂಪಲ್ ನಾವು ಉದಾಹರಣೆ ಒಂದು ಗ್ರಾಮದಲ್ಲಿ ನೋಡುವಾಗ ಒಬ್ಬ ತಂದೆ ರಾಜಕೀಯ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯನಾದರೆ ಮಗ ಆಗಿರ್ತಾನೆ, ಮತ್ತು ಆಮೇಲೆ ತಾಯಿಗೆ ಮಾಡ್ತಾನೆ.
ಕುಟುಂಬ ರಾಜಕಾರಣ ಅಂತ ಹೇಳ್ತೀವಿ.
ಕುಟುಂಬ ರಾಜಕಾರಣ ಆಗ್ಬಿಡುತ್ತೆ ಒಂದು ಸಿಸ್ಟಮ್ಮು. ಈಗ ಅನೇಕ ಅದೇ ಊರಲ್ಲಿ ಒಬ್ಬ ಯುವಕರು ಇರ್ತಾರೆ. ಆ ಯುವಕರಿಗೆ ಒಂದು ಅವಕಾಶ ಸಿಗಲ್ಲ. ಯಾಕಪ್ಪ ನನಗೇನಕ್ಕಪ್ಪ ರಾಜಕೀಯ, ನನಗೇನಕ್ಕಪ್ಪ ಒಂದು ಮೆಂಬರ್ಶಿಪ್ ಅಂತ ಎಂಬುದಾಗಿ ದೂರ ಹೋಗ್ತಾರೆ. ಆದರೆ ಇವತ್ತಿನ ದಿನ ಎಷ್ಟೋ ಬುದ್ಧಿವಂತರು ಆ ರೀತಿ ಹಿಂದೆ ಇರ್ತಾರೆ. ಆದರೆ ಅಂಥ ಬುದ್ಧಿವಂತರು ಸಹ ಈ ಒಂದು ರಾಜಕೀಯಕ್ಕೆ ಬರಬೇಕು, ಈ ಒಂದು ಜನಗಳ ಸೇವೆ ಮಾಡೋಕ್ಕೆ ಇಷ್ಟಪಡಬೇಕು ಎಂಬುದಾಗಿ ನನ್ನ ಒಂದು ಉದ್ದೇಶ.
ಅಮೃತ್ ರಾಜ್ ಅವರೇ, ಈ ಬಾರಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ತುಂಬ ಪೈಪೋಟಿ ಇದೆ. ಕಾಂಗ್ರೆಸ್ಸಿಂದ ಚಂದ್ರಪ್ಪ ಅವರು, BJPಯಿಂದ ಗೋವಿಂದ ಕಾರಜೋಳ ಅವರು, ಜೊತೆಗೆ ಇನ್ನೂ 18 ಜನ ಪ್ಲಸ್ ನೀವು ಒಬ್ಬರು, ಟೋಟಲ್ 20 ಜನ ಇದ್ದೀರಾ. 20 ಜನದಲ್ಲಿ ನಿಮ್ಮ ಗೆಲುವು ಸುಲಭನಾ ಕಷ್ಟನಾ?
ನನ್ನ ಗೆಲುವು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ 8 ತಾಲೂಕುಗಳ ಜನಗಳ ಕೈಲಿದೆ. ಅವರು ಏನು ನಿರ್ಧಾರ ಕೊಡ್ತಾರೋ ಅದಕ್ಕೆ ನಾನು ಬದ್ಧನಾಗಿರ್ತೇನೆ.
ಅಮೃತ್ ರಾಜ್ ಅವರೇ, ಕ್ಷೇತ್ರದ ಜನರು ಹೇಗೆ ಸ್ಪಂದಿಸ್ತಿದ್ದಾರೆ ನಿಮಗೆ?
ಕ್ಷೇತ್ರದ ಜನರು, ನಾನು ಸಾಕಷ್ಟು 8 ತಾಲೂಕಿನಲ್ಲಿ ಸುಮಾರು ತಾಲೂಕುಗಳಿಗೆ ನಾನು ಹೋಗಿದ್ದೀನಿ. ಎಲ್ಲ ತಾಲೂಕಿನಲ್ಲಿ ಯುವಕರು ಬರಬೇಕು, ಅಂದರೆ ಹೊಸಬ್ರಿಗೆ ಅವಕಾಶ ಬರಬೇಕು, ಹೊಸಬ್ರಿಗೆ ಅವಕಾಶ ಕೊಡಲೇಬೇಕು ನಾವು ಒಂದು ಎಂಬುದಾಗಿ ಭಾಳ ಜನ ನಿರ್ಧಾರ ಮಾಡಿದ್ದಾರೆ. ಆದರೆ ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದಕ್ಕೆ.
ಟೋಟಲ್ಲು ಚಿತ್ರದುರ್ಗ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಪ್ರತಿ ತಾಲೂಕಿನ ಸಮಸ್ಯೆಗಳು ಗೊತ್ತಾ ನಿಮಗೆ?
ಓ ಎಸ್, ನನಗೆ ಗೊತ್ತು. ಯಾಕಪ್ಪ ಅಂದರೆ ನಾನು ಸುಮಾರು ವರ್ಷಗಳಿಂದ ನಾನು ಇರೋದೇ ಇಲ್ಲಿ, ನಾನು ಬೇರೆ ಕಡೆ ಇಲ್ಲಿ ಇಲ್ಲ. ಈಗ ಯಾಕಪ್ಪ ಅಂತಂದರೆ ಈಗ ಬೇರೆ ಅಭ್ಯರ್ಥಿಗಳು ಏನು ಮಾಡ್ತಾರೆ ಅಂತಂದರೆ ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ನಮ್ಮ ಕ್ಷೇತ್ರದಲ್ಲಿ ಗೆದ್ದೋಗ್ಬೇಕಂದ್ರೆ ಬರ್ತಾರೆ. ನಾವು ಚಿತ್ರದುರ್ಗದಲ್ಲಿ ಒಂದು ಸಾರಿನೂ ಯಾವಾಗಲೂ ಸ್ಥಳೀಯ ಅಭ್ಯರ್ಥಿಗೆ ಯಾರಿಗೂ ಮಣೆ ಹಾಕಿಲ್ಲ. ಬೇರೆ ಕ್ಷೇತ್ರದಿಂದ ಬರ್ತಾರೆ, ಗೆಲ್ತಾರೆ, ಹೋಗ್ತಾರೆ. ಇದನ್ನು ನಮ್ಮ ಏನಪ್ಪ ಅಂದರೆ ಒಂದು ಗೆಸ್ಟಾಗಿ ಉಪಯೋಗಿಸ್ಬಿಡ್ತಾರೆ ನಮ್ಮ ಕ್ಷೇತ್ರನ. ಹಾಗಾಗಿ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಏನು ಸಮಸ್ಯೆ ಇದೆ ಅಂತ ನನಗೆ ಏನು ತಳದಿಂದ ನನಗೆ ಗೊತ್ತು.
ಈಗ ಜನರಲ್ ಒಂದು ಕ್ವಶನ್ ಇದೆ. ಕ್ಷೇತ್ರದ ಜನರು ನಿಮ್ಗೆ ಯಾಕೆ ಮತ ಹಾಕಬೇಕು?
ಕ್ಷೇತ್ರದ ಜನರು ನನಗೆ ಯಾಕೆ ಮತ ಹಾಕ್ಬೇಕು ಅಂತ ಕೇಳಿದ್ರೆ ಒಂದು ಗುಡ್ ಕ್ವಶನ್. ಯಾಕಪ್ಪ ಅಂತಂದರೆ ನಮ್ಮ ಚಿತ್ರದುರ್ಗ ಜಿಲ್ಲೆ ಅಭಿವೃದ್ಧಿಯಲ್ಲಿ ತುಂಬ ಹಿಂದಿದೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಬಡತನ ಜಾಸ್ತಿ ಆಗಿದೆ ವಿನಃ ಕಡಿಮೆ ಆಗ್ತಿಲ್ಲ. ಮತ್ತು ಜಿಲ್ಲೆಯ ಯುವಕರಿಗೆ ಉದ್ಯೋಗ ಇಲ್ಲ. ಉದ್ಯೋಗ ಇಲ್ಲದ ಕಾರಣ ನಮ್ಮ ಜಿಲ್ಲೆಯ ಯುವಕರು ಈ ಒಂದು ದುಶ್ಚಟಗಳಿಗೆ ಬಲಿಯಾಗ್ತಿದ್ದಾರೆ. ಹಾಗಾಗಿ ಯುವಕರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡಬೇಕು. ಮತ್ತು ವಿಶೇಷವಾಗಿ ನೋಡುವಾಗ ಹಳ್ಳಿಗಳಲ್ಲಿ ಇನ್ನೂ ಸಮರ್ಪಕವಾದ ರಸ್ತೆಗಳಿಲ್ಲ, ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯೂ ಇಲ್ಲ, ಮೂಲಭೂತ ಸೌಕರ್ಯಗಳು ಇಲ್ಲವೇ ಇಲ್ಲ ಬಿಡ್ರಿ. ಹಾಗಾಗಿ ಜಿಲ್ಲೆಯ ಸಮಸ್ಯೆ ನನಗೆ ಗೊತ್ತಿದೆ. ಜಿಲ್ಲೆಯ ಜನರು ಯಾವ ಬಂದ್ರೂ ಅವರ ಸಮಸ್ಯೆ ನಾನು ಸ್ಪಂದಿಸ್ತೇನೆ, ನಿಮ್ಮಲ್ಲಿ ನಾನು ಒಬ್ಬರೇ ಆಗಿರ್ತೇನೆ. ಅದಕ್ಕಾಗಿ ನನಗೆ ಮತ ನೀಡ್ರಿ.
ಅಮೃತರಾಜ್ ಅವರೇ, ನಿಮಗೆ ಕೊನೆಯ ಪ್ರಶ್ನೆ. ನಿಮ್ಮ ಕ್ಷೇತ್ರದ ಜನರಿಗೆ ಏನು ಹೇಳಲು ಬಯಸ್ತಿದ್ದೀರಾ?
ಸ್ಥಳೀಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಜಿಲ್ಲೆಯ ಎಲ್ಲ ಸಮಸ್ಯೆ ನಿಮಗೆ ಗೊತ್ತು, ಮತ್ತು ನಿಮಗೆ ಜಿಲ್ಲೆಯಲ್ಲಿ ಯಾವ ಬೇಕೋ ನಾನು ಸಿಗ್ತೇನೆ. ಹಾಗಾಗಿ ಇದೇ ದಿನಾಂಕ 26 ಶುಕ್ರವಾರ ರಂದು ನಡೆಯುವ ಮತದಾನ ಪ್ರಕ್ರಿಯೆಯಲ್ಲಿ ನೀವೆಲ್ಲರೂ ಪಾಲ್ಗೊಂಡು ನನ್ನ ಕ್ರಮ ಸಂಖ್ಯೆ 9, ನನ್ನ ಗುರುತಾದ ಕಂಪ್ಯೂಟರ್ಗೆ ನೀವೆಲ್ಲರೂ ಮತ ನೀಡಿ ನನ್ನನ್ನು ಬೆಂಬಲಿಸಬೇಕಾಗಿ ತಮ್ಮಲ್ಲಿ ಕೊಡ್ತೇನೆ.
ಇದೇ ನೋಡಿ ನಮ್ಮ ಅಮೃತರಾಜ್ ಅವರ ಸಂದರ್ಶನ. ನಮಗೆ ಸಂದರ್ಶನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಮೃತರಾಜ್ ಅವರೇ.
ತಮಗೂ ಧನ್ಯವಾದಗಳು.
All the best.